Hi friends, welcome to Preeti Fashion. ಇವತ್ತು ಲೆಹಂಗಾ ಕಲೆಕ್ಷನ್ ತೋರ್ಸಾಕತ್ತೀನಿ. ಯುಗಾದಿ ಹಬ್ಬ ಹತ್ರ ಬಂತು, ಹಿಂಗಾಗಿ ಆ ಲೆಹಂಗಾದೊಳಗ ನಿಮ್ಗ ವೆರೈಟಿ ಕಲರ್ಸ್ ನ ತೋರಿಸ್ತೇನಿ ಮತ್ ಸೈಜಸ್ ಕೂಡ ಹೇಳ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ನನ್ ಶಾಪ್ ಇರೋದು Shantinagar, Sai complex, first floor. ಬಹಳಷ್ಟು ಜನರು ಕೇಳಾಕತ್ತೀರಿ. ಆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಾ ಅಡ್ರೆಸ್ ಕೂಡ ಕೊಟ್ಟಿರ್ತೇನೆ, ಹೇಳಿರ್ತೇನೆ ನಿಮ್ಗ. ಆ ನನ್ ಶಾಪ್ ಇರೋದು ಶಾಂತಿನಗರ, ಆ ಕೇಶವಾಪುರ ರಮೇಶ್ ಭವನ ದಾಟಿ ಬಂದ್ರೆ ನಿಮ್ಗ ಶಾಂತಿನಗರ ಸಿಗುತ್ತಾ. ನೀವು ಇಲ್ಲಿ ಚರ್ಚ್ ಹತ್ರ ಬಂದ್ರಿ ಅಂದ್ರೆ ಕಾಲ್ ಮಾಡಿದ್ರೆ ನಾನು ಆ ನಿಮ್ಗೆ ಅಡ್ರೆಸ್ ಕೂಡ ಹೇಳ್ತೀನಿ. ಮೆಸೇಜ್ ಮಾಡಿದ್ರು ಕೂಡ ನಾನು ಲೊಕೇಶನ್ ಕಳಿಸ್ತೀನಿ. ಬರ್ರಿ, ಇವತ್ತು ತಡ ಮಾಡೋದ್ ಬೇಡ. ಯುಗಾದಿ ಹಬ್ಬದ ಸ್ಪೆಷಲ್ ಲೆಹಂಗಾ ಆ ಕಲೆಕ್ಷನ್ ತೋರ್ಸಾಕತ್ತೀನಿ. ತುಂಬಾ ಚೆನ್ನಾಗಿದಾವು, ಕಲರ್ಸ್ ಕೂಡ ಅದಾವು, ನೋಡ್ಬೋದು. ಬಹಳ ಜನರು ಕೇಳಿದ್ರಿ ಲೆಹಂಗಾ ತೋರ್ಸ್ರಿ ಮೇಡಮ್ ಅಂತ ಹೇಳಿ. ನೋಡ್ರಿ, ಈ ತರ ಲೆಹಂಗಾ ಬರುತ್ತಾ, ನಿಮ್ಗ ಬೆಲ್ಟ್ ಬರ್ತೈತಿ ನೋಡ್ಬೋದು. ಈ ತರ ನಿಮ್ಗ ವೇಲ್ ಬರ್ತೈತಿ, ತುಂಬಾ ಚೆನ್ನಾಗೈತಿ. ಇನ್ಸ್ಟಾಗ್ರಾಮ್ ಕೂಡ ಐತಿ Preeti kannada vlogs ಅಂತ ಹೇಳಿ, ಅಲ್ಲಿ ಕೂಡ ನೋಡ್ರಿ ಅಪ್ಡೇಟ್ ಕೊಡ್ತಾನೆ ಇದೀನಿ ನಾನು. ಫಸ್ಟ್ ಅಪ್ಡೇಟ್ ಕೊಡೋದು ನಾನು ಇನ್ಸ್ಟಾಗ್ರಾಮ್ ದಾಗ ಮತ್ತ ವಾಟ್ಸಪ್ ಗ್ರೂಪ್ ನಾಗ. ಹಿಂಗಾಗಿ ವಾಟ್ಸಪ್ ಗ್ರೂಪ್ ಇಷ್ಟ ಇದ್ರೆ ನೀವು ಜಾಯಿನ್ ಆಗ್ಬೋದು. ಬರ್ರಿ, ಈಗ ತಡ ಮಾಡೋದ್ ಬೇಡ. ನೋಡ್ರಿ, ಈಗ ನಾನು ತೋರ್ಸಿದ್ನೆಲ್ಲ ನಿಮ್ಗೆ ಈ ಪ್ಯಾಟರ್ನ್ ನಾನು ತೋರಿಸ್ತೀನಿ. ಆ ತುಂಬಾ ಚೆನ್ನಾಗಿದಾವು, ಕಲರ್ಸ್ ಕೂಡ ತುಂಬಾ ಚೆನ್ನಾಗಿದಾವು, ಒಂದ್ರಕ್ಕಿಂತ ಒಂದು. ಆ ಈ ತರ ಆ ಮೊದ್ಲು ನಾನು ತೋರ್ಸ್ತಾ ಇರೋದು ಪಿಂಕ್ ಕಲರ್ ಒಳಗ. ಆ ದುಪ್ಪಟ್ಟ ನಿಮ್ಗ ಇಷ್ಟು ದೊಡ್ಡದಾಗಿ ತುಂಬಾ ಚೆನ್ನಾಗಿ ಬರ್ತೈತಿ, ಬಹಳ ದೊಡ್ಡದಾಗಿ ನೋಡ್ರಿ. ದುಪ್ಪಟ್ಟ ನಿಮ್ಗ ಇಷ್ಟು ದೊಡ್ಡದಾಗಿ ನೋಡ್ಬೋದು, ದೊಡ್ಡದಾಗಿ ಐತಿ ಅಂತ ಹೇಳ್ಬೋದು ದುಪ್ಪಟ್ಟ. ಆ ಬ್ಲೌಸ್ ನೋಡ್ರಿ, ಇದು ಸ್ಟಿಚ್ಡ್ ನಾ ತೋರಿಸ್ತಾ ಇರೋದು. ಸ್ಲೀವ್ಸ್ ಮಾತ್ರ ನೀವು ಅಟ್ಯಾಚ್ ಮಾಡಿಸ್ಬೇಕಾಗ್ತೈತಿ, ಸ್ಲೀವ್ಸ್ ಕೊಟ್ಟಿರ್ತಾರ ಒಳಗಡೆ. ನೋಡ್ರಿ, ಬ್ಲೌಸ್ ಈ ತರ ಐತಿ. Thirty six, thirty eight, forty sizes ಇದಾವು. ಕೆಲವೊಂದ್ರಾಗ ಸೇಲ್ ಆಗ್ಯಾವು, ಕೆಲವೊಂದ್ರಾಗ ಆ ಹಿಂಗಾಗಿ ನಾನು ಸೈಜಸ್ ಕೂಡ ಹೇಳ್ತಾ ಇರ್ತೀನಿ, ಕರೆಕ್ಟ್ ಆಗಿ ನೋಡ್ಕೊಳ್ರಿ ಅಂತ ಹೇಳ್ತೀನಿ. Thirty six, thirty eight, forty sizes ಇದ್ರೊಳಗೆ ಅವೈಲೇಬಲ್ ಐತಿ. ಫಾರ್ಟಿ ಇದು ನಾ ತೋರಿಸ್ತಾ ಇರೋದು. ನೋಡ್ರಿ, ಹಿಂದ್ಗಡೆ ಈ ತರ ಬಂದೈತಿ. ಸ್ಲೀವ್ಸ್ ನೀವು ಅಟ್ಯಾಚ್ ಮಾಡಿಸ್ಕೋಬೇಕಷ್ಟ. ಆ ನೋಡ್ರಿ, ಈ ತರ ಲೆಹಂಗಾ ಬೆಲ್ಟ್ ಕೂಡ ಬಂದೈತಿ. ಈ ತರ ನಿಮ್ಗ ಜಿಪ್ ಇರ್ತೈತಿ ನೋಡ್ಬೋದು. ಇಲ್ಲಿ ಸೈಡ್ ಅಲ್ಲಿ ಸ್ವಲ್ಪ ಜಿಪ್ ಐತಿ, ಬೆಲ್ಟು ಮತ್ತ ಟೈ ಕೊಟ್ಟಾರ ಈ ತರ, ತುಂಬಾ ಚೆನ್ನಾಗೈತಿ ನೋಡ್ಬೋದು. ಮತ್ತ ಒಳಗಡೆ ಕ್ಯಾನ್ವಾಸ್ ಹಾಕಿದಾರೆ ನೋಡ್ಬೋದು ಇಲ್ಲಿ ಈ ತರ ನಿಮ್ಗ. ಹಿಂಗಾಗಿ ನೀಟಾಗಿ ಕೂಡ್ತೈತಿ ನೋಡ್ರಿ, ತುಂಬಾ ಸೂಪರ್ ಆಗೈತಿ ಕಾಂಬಿನೇಷನ್. ಇದು ವೇಲು ಈ ತರ, ಆ ಇದು ಬ್ಲೌಸ್. ಯುಗಾದಿಗ ತುಂಬಾ ಚೆನ್ನಾಗಿ ಲುಕ್ ಕೊಡ್ತೈತಿ ಅಂತ ಹೇಳ್ಬೋದು ಇದು. ಈ ತರ pattern eighteen hundred free shipping ಇರುತ್ತಾ. ಏಯ್ಟೀನ್ ಹಂಡ್ರೆಡ್ ಫ್ರೀ ಶಿಪ್ಪಿಂಗು. ಯಾರಿಗ್ ಬೇಕು ಬೇಗ ಬೇಗ ಮೆಸೇಜ್ ಮಾಡ್ರಿ. ಇದೊಂದ್ ಕಲರ್ ಆಯ್ತು. ಇದ್ರೊಳಗೆ ನಿಮ್ಗ ಸೈಜಸ್ ಕೂಡ ಅವೈಲೇಬಲ್ ಅದಾವು, thirty six, thirty eight, forty sizes ನೋಡ್ರಿ.
ಫ್ರೆಂಡ್ಸ್. ಇದ್ರೊಳಗೆ ನಿಮ್ಗ thirty eight forty only sizes ಇದಾವು. ಯಾಕಂತಂದ್ರ ಆ ತರ್ಟಿ ಸಿಕ್ಸ್ ಸೇಲ್ ಆಗೈತಿ, ಹಿಂಗಾಗಿ ತರ್ಟಿ ಏಟ್ ಫಾರ್ಟಿ ಎಲ್ಲಾದ್ರೊಳಗು thirty six thirty eight forty ಇದಾವು. ಆ ಈಗ ತರ್ಟಿ ಏಟ್ ಫಾರ್ಟಿ ಓನ್ಲಿ ಉಳ್ದೈತಿ, ತರ್ಟಿ ಸಿಕ್ಸ್ ಸೇಲ್ ಆಗೈತಿ. ಹಿಂಗಾಗಿ ಆ ನೆಕ್ಸ್ಟ್ ನಿಮ್ಗ ಬೇರೆ ಬೇರೆ ಸೈಜಸ್ ಕೂಡ ಅದಾವು. ಪಿಂಕ್ ಕಲರ್ ಒಳಗ ಕಾಂಬಿನೇಷನ್ ಒಳಗ thirty four thirty six forty ಐತಿ, ತರ್ಟಿ ಏಟ್ ಇಲ್ಲ. ತೋರಿಸ್ತೇನೆ ನಿಮ್ಗ. ಪಿಂಕ್ ಕಲರ್ ತೋರಿಸ್ತಾ ಇದ್ದೀನಿ ಈಗ. ಈ ಆ ಪಿಂಕ್ ಒಳಗ ನಿಮ್ಗ ನೋಡ್ರಿ ಈ ತರ ಬೆಲ್ಟ್ ಎಲ್ಲವೂ ಸೇಮ್ ಬಂದಿರ್ತಾವು. ಬೆಲ್ಟ್ ಕೂಡ ಐತಿ, ಮತ್ ಈ ತರ ಟ್ಯಾಗು ಮತ್ತ ಕ್ಯಾನ್ವಾಸ್ ಕೂಡ ಒಳಗಡೆ ಹಾಕಿರ್ತಾರ. ಆ ತುಂಬಾ ಚೆನ್ನಾಗೈತಿ. ಈ ಇದಕ್ಕ ನಿಮ್ಗ ಪಿಂಕ್ ಮತ್ತ ಬ್ಲೂ ಕಲರ್ ಕಾಂಬಿನೇಷನ್ ಐತಿ, ನೋಡ್ಬೋದು. ಅನಂತ್ ಕಲರ್ ಅಂತೇವಲ್ಲ ಆ ಕಲರ್. ಆ ಬ್ಲೌಸ್ ನೋಡ್ರಿ ಯಾವ ತರ ಐತಿ. ಸ್ಟಿಚ್ ಇದು ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿಸ್ಬೇಕು. ನಾ ತೋರಿಸ್ತಾ ಇರೋದು ತರ್ಟಿ ಸಿಕ್ಸ್ ಸೈಜು ನೋಡ್ರಿ. ಈಗ ತೋರಿಸ್ತಾ ಇರೋದು ತರ್ಟಿ ಸಿಕ್ಸ್. ಇದ್ರೊಳಗ ನಿಮ್ಗ sizes thirty four thirty six forty sizes ಬರ್ತಾವು. ಕರೆಕ್ಟ್ ಆಗಿ ಕೇಳಿಸ್ಕೊಳ್ರಿ. Thirty four thirty six forty thirty eight ಈ ಪ್ಯಾಟರ್ನ್ ಒಳಗಿಲ್ಲ, ಈ ಕಲರ್ ಒಳಗಿಲ್ಲ. ನೋಡ್ರಿ ಈ ತರ ಐತಿ. ವೇಲು ದುಪ್ಪಟ್ಟ ನಿಮ್ಗ ದೊಡ್ಡದಾಗಿ ಬರ್ತೈತಿ ನೋಡ್ರಿ. ಈಗ ಮ್ಯಾರೇಜ್ ಸೀಸನ್, ಹಿಂಗಾಗಿ ಬಾಳ್ ಜನರು ಕೇಳಿದ್ರಿ, ಹಿಂಗಾಗಿ ನಾನು ಲೆಹಂಗಾನ ತರ್ಸೇನಿ. ಯಾರಿಗಾದ್ರೂ ಬೇಕಾದ್ರ ನೀವು ತಗೊಂಡ್ ಹೋಗ್ಬೋ, ಯಾರಿಗಾದ್ರು ಬೇಕಾದ್ರೆ ಶಾಪಿಗೆ ವಿಸಿಟ್ ಮಾಡ್ರಿ. ಕೊರಿಯರು ಇರ್ತೈತಿ, ಕೊರಿಯರ್ ಚಾರ್ಜ್ ಇರಂಗಿಲ್ಲ, ಫ್ರೀ ಶಿಪ್ಪಿಂಗ್ ಇರ್ತೈತಿ. ಏಯ್ಟೀನ್ ಹಂಡ್ರೆಡ್ ಫ್ರೀ ಶಿಪ್ಪಿಂಗ್. ಯಾರಿಗಾದ್ರೂ ಬೇಕಾದ್ರ ಕಾಲ್ ಮಾಡಿ ಕೇಳ್ಬೋದು. ನೆಕ್ಸ್ಟ್ ಆ ನೆಕ್ಸ್ಟ್ ನೋಡ್ಬೋದು ಆ ಗ್ರೀನ್ ಕಲರ್ ಕಾಂಬಿನೇಷನ್ ಒಳಗ ನೋಡ್ರಿ. ಈ ತರ ನಿಮ್ಗ ಎಲ್ಲಾ ಬ್ಲೌಸ್ ಒಳಗು ನಿಮ್ಗ ಇದ ತರನ ಬರ್ತೈತಿ ಹಿಂದ್ಗಡೆ, ಮತ್ತೆ ಈ ತರ ನಿಮ್ಗ ಟೈ ಐತಿ. ಆ ಸ್ಲೀವ್ಸ್ ಕೂಡ ನಿಮ್ಗ ಅಟ್ಯಾಚ್ ಇರ್ತೈತಿ, ಸ್ಟಿಚ್ ಇರುತ್ತ, ಮತ್ತೆ ಸ್ಲೀವ್ಸ್ ಮಾತ್ರ ನೀವು ಅಟ್ಯಾಚ್ ಮಾಡಿಸ್ಬೇಕು. ಆ ಲೆಹಂಗಾ ತೋರಿಸ್ತೇನೆ ನಿಮ್ಗ ನೋಡ್ರಿ. ಈ ತರ lehenga green colour yellow colour combination ಒಳಗ ಈ size thirty six thirty six thirty eight forty sizes ಇದಾವ ಇದ್ರೊಳಗ ನೋಡ್ರಿ. ತುಂಬಾ ಚೆನ್ನಾಗೈತಿ, ಈ ತರ ಐತಿ ನೋಡ್ರಿ ಫ್ರೆಂಡ್ಸ್. ಈ ತರ ಬೆಲ್ಟ್ ಕೊಟ್ಟಾರ. ಆ ನಿಮ್ಗ ವೇಲು ದುಪ್ಪಟ್ಟ ನಿಮ್ಗ ದೊಡ್ಡದಾಗಿರ್ತೈತಿ. ಸೇಮ್ ಎಲ್ಲಾ ನಾನು ಈಗ ತೋರ್ಸೇನಲ್ಲ ಆ ಎಲ್ಲಾ ಕಲರ್ಸು ಅದ್ರೊಳಗ್ ಸೇಮ್ ಇದ ಪ್ಯಾಟರ್ನ್ ಸೇಮ್ ಇರುತ್ತೆ ಎಲ್ಲಾ. ಆ ಒಳಗಡೆ ಕ್ಯಾನ್ವಾಸ್ ಇರುತ್ತೆ ನೋಡ್ಬೋದು ನೀವು. ತುಂಬಾ ಚೆನ್ನಾಗೈತಿ. ಯಾರಿಗಾದ್ರು ಬೇಕಾದ್ರ ಆ ಹೇಳ್ರಿ. ಏಯ್ಟೀನ್ ಹಂಡ್ರೆಡ್ ಫ್ರೀ ಶಿಪ್ಪಿಂಗ್ ಇರ್ತೈತಿ. ಬ್ಲೌಸ್ ನೋಡ್ರಿ ಈ ತರ ನೋಡ್ಬೋದು, ತುಂಬಾ ಸೂಪರ್ ಆಗಿರ್ತೈತಿ. ಆ ಯುಗಾದಿ ಹಬ್ಬ ಹತ್ರ ಬಂತು, ಹಿಂಗಾಗಿ ಯುಗಾದಿಗ ವೇರ್ ಮಾಡ್ಬೇಕಂದ್ರ ಆ ಬಾಳ್ ಜನ ಕೇಳಿದ್ರಿ ಯುಗಾದಿ ಹಬ್ಬಕ್ಕ, ಹಿಂಗಾಗಿ ಆ ನಿಮ್ಗಾಗಿ ಈ ವಿಡಿಯೋ. ಇನ್ಸ್ಟಾಗ್ರಾಮ್ ಕೂಡ ಐತಿ, ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ರಿ. ಮತ್ತೆ ಇನ್ನೊಂದು ಕಲರ್ ಕೂಡ ಐತಿ, ಬ್ಲೂ ಕಲರ್ ತೋರಿಸ್ತೀನಿ ಫ್ರೆಂಡ್ಸ್ ನೋಡ್ಬೋದು, ಬ್ಲೂ ಕಲರ್ ಕಾಂಬಿನೇಷನ್ ಮತ್ ಪರ್ಪಲ್ ಕಲರ್ ಎರಡು ಕಾಂಬಿನೇಷನ್ ಒಳಗ ಈ ತರ ನಿಮ್ಗ ಬೆಲ್ಟು ಮತ್ತ ಟೈ. ಇದು ತುಂಬಾ ಚೆನ್ನಾಗೈತಿ. Thirty eight, thirty six, forty sizes available ಐತಿ. ಬ್ಲೂ ಕಲರ್ ಒಳಗ ತುಂಬಾ ಚೆನ್ನಾಗೈತಿ ಇದು ಕೂಡ. ನೋಡ್ರಿ, ಇದು ಸಹಿತ ಸೇಮ್ ನಿಮ್ಗ ತೋರ್ಸೇನಲ್ಲ ಎಲ್ಲಾ ಕಲರ್ ಒಳಗ ಅದೇ ತರ ಆ ಸ್ಲೀವ್ಸ್ ಸ್ಟಿಚ್ ಮಾಡಿಸ್ಬೇಕು. ಮತ್ತ ಇದಕ್ಕ ಪರ್ಪಲ್ ಕಲರ್ ದುಪ್ಪಟ್ಟ ನೋಡ್ಬೋದು, ತುಂಬಾ ಸೂಪರ್ ಆಗೈತಿ. ಯಾರಿಗಾರು ಬೇಕಾದ್ರ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟೇನಿ, ಸೇವ್ ಮಾಡ್ಕೊಂಡು ಮೆಸೇಜ್ ಮಾಡ್ರಿ. ವಾಟ್ಸಪ್ ಗ್ರೂಪ್ ಕೂಡ ಐತಿ, ಆ ಇನ್ಸ್ಟಾಗ್ರಾಮ್ ಕೂಡ ಐತಿ. ಇನ್ಸ್ಟಾಗ್ರಾಮ್ದಾಗ ನೀವು ಆ ಫಾಲೋ ಮಾಡ್ಬೋದು. ಅಲ್ಲಿಯೂ ಕೂಡ ನಾನು ಫಸ್ಟ್ ಅಪ್ಡೇಟ್ ಕೊಡೋದ ನಾನು ಇನ್ಸ್ಟಾಗ್ರಾಮ್ದಾಗ. ಹಿಂಗಾಗಿ ಯಾರಿಗಾದ್ರೂ ಬೇಕಾದ್ರ ನೀವು ಆ ಸೇವ್ ಮಾಡ್ಕೊಳ್ರಿ, ನಂಬರ್ನ ಸೇವ್ ಮಾಡ್ಕೊಂಡು ಮೆಸೇಜ್ ಮಾಡ್ರಿ. ಮತ್ತ ಇನ್ನು ನನ್ ಕಡೆ two piece set, three piece set, branded kurtis ಎಲ್ಲ ಅದಾವು, ಬ್ರಾಂಡೆಡ್ ಅದಾವು, two piece three piece set. ಆ ಯಾರಿಗಾದ್ರೂ ಬೇಕಾದ್ರ ನೀವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಮೆಸೇಜ್ ಮಾಡ್ರಿ. ನೋಡ್ರಿ ಫ್ರೆಂಡ್ಸ್.